ನಾವು ಶಾಂತಗೌಡ ಸಾಲ್ವಾಡಿಗೆ ಅಂತ ಹೇಳ್ರಿ. ಇಲ್ಲಿ ಸುಮಾರು ನಾವು ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಅವರ ಸಲಹೆ, ಸರ್ ಶಿಕ್ಷಕರ ಸಹ ಸರ್ ಶಿಕ್ಷಕರು ನಮಗೆ ಸಹ ಆದೇಶ ಸಲಹೆ ಕೊಟ್ಟಿದ್ದರು. ಮತ್ತು ಭೀಮರಾಯನಗುಡಿ ಶಾಪುರ ಕೃಷಿ ಕೃಷಿ ಕಾಲೇಜು ಇವರು ಕೂಡ ನಮ್ಮ ಸರ್ ಇವರು ಒಂದು ಅಜವಾನ್ ಲಾಭದಾಯಕ ಬೆಳೆ ಅಂತೇಳಿ ನಮಗೆ ಸಲಹೆ ಕೊಟ್ಟಿದ್ದರು. ಅದರಂತೆ ನಾವು ಈ ಬೆಳೆಯನ್ನು ಸುಮಾರು ಮೂವತ್ತು ಎಕರೆ ಜಮೀನಿನಲ್ಲಿ ಬಿತ್ತಿದ್ದೇವೆ. ಈ ಮೂವತ್ತು ಎಕರೆ ಜಮೀನನ್ನು ಕೂಡ ಭಾಳ ನಮಗೆ ಚೆನ್ನಾಗಿ ಬಂದಿದೆ. ಇದಕ್ಕಿಂತ ಪೂರ್ವದಲ್ಲಿ ತೊಗರಿ ಬೆಳೆ ಮತ್ತು ಕಡಲೆ ಹಾಕ್ತಿದ್ವು, ಅಷ್ಟು ಸಮಂಜಸ ಇರಲಿಲ್ಲ ಮತ್ತು ತೊಗರಿ ಬೆಳೆ ನೆಟೆ ಹೋಗ್ತಾಯಿತ್ತು. ಆದರೆ ಈ ಅಜವಾನ್ ಹಾಕಿದ್ರಿಂದ ನಮಗೆ ಒಂದು ಉತ್ತಮವಾದ ಬೆಳೆ ಬಂದಿದೆ. ಸುಮಾರು ಈ ಒಂದು ಮೂವತ್ತು ಎಕರೆ ಅಜವಾನಲ್ಲಿ ಒಂದು ನೂರು ಕ್ವಿಂಟಲ್ ಅಂದಾಜು ಮಾಡಿದ್ದೇವೆ. ಸುಮಾರು ನೂರು ಕ್ವಿಂಟಲ್ ಅಂದರೂ ಕೂಡ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಅಜವಾನ್ ನಾವು ಆಂಧ್ರದ ಆಂಧ್ರಕ್ಕೆ ಹೋಗಿ ಮಾರ್ತಾಯಿದ್ದೇವೆ. ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಮಾರಿದರೂ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಆದಾಯ ಬರ್ಬೋದು. ಕನಿಷ್ಠ ಒಂದು ಯಾ ದೀಡರಿಂದ ಎರಡು ಲಕ್ಷ ರೂಪಾಯಿ ತನಕ ಖರ್ಚಿದೆ. ಇದು ಒಂದು ಒಳ್ಳೆಯ ಬೆಳೆ ಅಂತ ಹೇಳಿ ಕೇಸಿಂದ ನಾವು ಸರ್ ಹೇಳಿದರು, ನಾವು ಕೂಡ ನಮ್ಗೆ ಅನುಭವಕ್ಕೆ ಬಂದಿದೆ. ಸುಮಾರು ಎರಡು ವರ್ಷದಿಂದ ಈ ಬೆಳೆ ಮಾಡ್ತಿದ್ದೇವೆ. ಯಾವುದೇ ಏನು ಕ ಖರ್ಚಿಲ್ಲ ಮತ್ತು ದನ ಕರ ತಿನ್ನೋದಿಲ್ಲ ಮತ್ತು ಒಂದೇ ಒಂದು ಬೆಳೆ ಉತ್ತಮವಾಗಿ ಬಂದಿದೆ ಅಂಥೇಳಿ ತಾವು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲ ರೈತರು ಬಂದ್ರೆ ಬೆಳಿಬೇಕು.
ಮತ್ತು ಬೆಳೆಯೂ ಕೂಡ ಉತ್ತಮವಾಗಿ ಬಂದಿದೆ. ಯಾವುದೇ ಏನು ತೊಂದರೆ ಇಲ್ಲ. ಒಂದು ಎರಡು ಮಳೆ ಆದರೂ ಕೂಡ ಬೆಳೆ ಬರ್ತಾಯಿದೆ. ಮಳೆಯೂ ಭಾಳ ತೊಗೊಳ್ಳೋದಿಲ್ಲ. ಇದು ಒಣ ಬೇಸಾಯಕ್ಕೆ ಮತ್ತು ಭಾಳ ಉತ್ತಮವಾದ ಬೆಳೆಯಾಗಿದೆ ಅಂತೇಳಿ ಕೇಸಿಂದ ನಾವು ರೈತರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸರು ಕೂಡ ಅವ್ರ ಮಾರ್ಗದರ್ಶನದಲ್ಲಿ ನಾವು ಬೆಳೆದಿದ್ದೇವೆ. ಅವರು ಕೂಡ ನಮ್ಮ ಫೀಲ್ಡಿಗೆ ಆವಾಗವಾಗ ವಿಸಿಟ್ ಕೊಟ್ಟು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವು ಬೆಳೆದಿದ್ದೇವೆ, ಯಶಸ್ವಿಯಾಗಿದ್ದೀವಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.